ಜೈ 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 ಭೀಮ್.
Doctor BR Ambedkar Manipal hospital ಸಮಿತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಏರಿಯಾದಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲಿ ಮತ್ತೊಂದು ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ, ಮಣಿಪಾಲ್ ಲೇಬರ್ ಯೂನಿಯನ್ ಅಸೋಸಿಯೇಷನ್ ಅಂತ. ಇದಕ್ಕೆ ರಾಜ್ಯಾಧ್ಯಕ್ಷರಾಗಿ ಜಿ ರಾಜಗೋಪಾಲ್ ಸರ್ ಅನ್ನು ಆಯ್ಕೆ ಮಾಡಿದ್ದಾರೆ.
ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕಾರ್ಮಿಕರ ಸಂಘಟನೆ ಏನಿದೆ, ಎಲ್ಲ ಬಡವರೇ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ. ಈಗ ಸಂಘಟನೆ ಬೇಕು. ಬಾಬಾ ಸಾಹೇಬ್ ambedkar ಕಾರ್ಮಿಕರ ಹೆಸರಾಗಿ ಅವ್ರು ಬಂದಾದ್ಮೇಲೆ 8 ಗಂಟೆ ಮಾಡಿ, ಅದಕ್ಕೆ ಮೊದಲು ಟೈಮ್ ಇರಲಿಲ್ಲ. ಆಗಿರುವಾಗ ಇವತ್ತು ಏನು ನಮ್ಮ manipalhospital ಕಾರ್ಮಿಕರ ಒಕ್ಕೂಟ ಏನಿದೆ, ಸಂಘ ಮಾಡಿರೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅವ್ರಿಗೆ ಯಾವತ್ತೂ ಅನ್ಯಾಯ ಮಾಡ್ದಂಗೆ ಸಂಘಟನೆಕಾರರು ನಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಅವ್ರಿಗೆ ಬರುವಂಥ PF ಆಗ್ಬೋದು, ESI ಆಗ್ಬೋದು, ಎಲ್ಲನೂ ಸಮಸ್ಯೆ ಏನಿದೆಯೋ ಅದನ್ನು ಆ ಕಾರ್ಮಿಕ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಾಬು ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ರವಿ ಆಗಿರ್ಬೋದು, ರಾಜ್ಗೋಪಾಲ್ ಆಗಿರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು, ಯಾಕಂತಂತಂದರೆ ಇವತ್ತು ಸಂಘಟನೆಗಳು ಕಟ್ಕೊಂಡು 1 ವರ್ಷ 2 ವರ್ಷ ಮಾತ್ರ ಇರ್ತವೆ. ನಾನು ಹೇಳ್ಬೇಕಂತಂತಂದರೆ 50 ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಿ. ಆದರೆ ಇದುವರೆಗೂ ಏನೂ ಕೆಟ್ಟ ಹೆಸರು ಬಂದಂಗೆ ಇರಬೇಕಂತಂತಾರೆ ಭಾರಿ ಕಷ್ಟ ಆಗ್ತದೆ. ಅದರಿಂದ ನೋಡಿಕೊಂಡು ಕೆಲಸ ಮಾಡಬೇಕು. ಎಲ್ಲರಿಗೂ ಸಮೂಹಕ್ಕೆ ಕೆಲಸ ಮಾಡ್ಬೇಕಂತ ಕೇಳ್ಕಂತ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ಜೈ ಭೀಮ್.
ಇವೆಲ್ಲ ನ್ಯಾಯಪರ ರೀ. ಇದೊಂದು ಹೇಳ್ಬೋದು ನಾವು ಒಂದು. ಆಮೇಲೆ ನೋಡಿ, ಗೋಪಾಲ್ ಮೇಲೆ ಆಗಿರೋಂಥ ಅಪರಾಧ ತಮಗೆಲ್ಲ ಗೊತ್ತಿರುತ್ತೆ. ನಿಜನ ಸುಳ್ಳು ದೇವ್ರು ನೋಡ್ಕೊಳ್ಳಿ. ಒಟ್ಟು ಜನ ಬೆಂಬಲ ಇರಬೇಕು, ಇರೋ ಥರ ನಾವು ನಡ್ಕೊಬೇಕು ಅನ್ನೋದು ನನ್ನ ಒಂದಿದು. ಇದಾಗಿದೆ ಬಿಟ್ಟಿದ್ದು, ಇದು ಮುಂಚೆ ಆಗಿರೋದು ಬಿಟ್ಟಾಗ ಇನ್ನು ಮುಂದೆ ಚೆನ್ನಾಗಿರಲಿ. ಇಲ್ಲಾಂದ್ರೆ ಇಲ್ಲಿ ಬಂದು ಆಫೀಸ್ ಮಾಡೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಎಲ್ಲ ನಾವೆಲ್ಲ ಒಂದೇ. ನಾವು ಎಲ್ಲರೂ ನೋಡಿ, ಇವಾಗ ವಿರೋಧ ಪರ ಯಾರು ಇಲ್ಲ ಇಲ್ಲಿ. ಯಾರು ಪರ ಇಲ್ಲ, ಯಾರು ವಿರೋಧನೂ ನಾವು ಯಾರು ಇಲ್ಲ ಇಲ್ಲಿ. ನ್ಯಾಯ ಪರ ಇರ್ತೀವಿ ಅಷ್ಟೇ. ಆಮೇಲೆ ನಮಗೂ ಒಂದಷ್ಟಿಷ್ಟು ಈ ಜಾತಿ ಕಾಲೇಜು ಇರುತ್ತೆ ನಮಗೆ. ನಮ್ಮ ದಲಿತರುಗಳು ಇವಾಗ ಎದ್ದು ಬಿದ್ದು ಏನೋ ಸ್ವಲ್ಪ ನಾವು ನಿಂತ್ಕೊತೀವಿ. ಅಲ್ಲಿ ಏನೋ ಹೆಚ್ಚು ತಪ್ಪು ಆದರೆ ತಪ್ಪಾದರೆ ನಮಗೂ ಒಂಥರ ಬೇಜಾರು. ತಪ್ಪಾದರೆ ತಪ್ಪೇ, ಯಾರು ಮಾಡೋದು ತಪ್ಪೇ. ಅದು ಮೂರ್ತಿ ಮಾಡೋದು ತಪ್ಪೇ, ಅಣ್ಣ ಮಾಡೋದು ತಪ್ಪೇ, ಗೋಪಾಲ ಮಾಡೋದು ತಪ್ಪೇ. ಬಟ್ ನಮಗೆ ಏನಂದ್ರೆ ಒಂದು ನಂಬಿಕೆ, ಗೋಪಾಲ ತಪ್ಪು ಮಾಡಿರಲ್ಲ ಅಂತ. ನೀವು ಅನೇಕ ನೀವೆಲ್ಲ ಅವ್ರ ಜೊತೆ ಇದ್ದೀರಾ, ಅವರು ಫ್ರೆಂಡ್ ಸರ್ಕಲ್ ಆಗಲಿ ಮತ್ತು ಲೇಬರ್ಸು ನೀವೆಲ್ಲ ಇದ್ದೀರಾ. ನಮಗೆಲ್ಲ ನೋಡ್ತಾ ಇದ್ದೀವಿ ನಾವು ತಮ್ಮದು ವೀಡಿಯೋಗಳು ಮತ್ತು ನೀವು ನಮಗೆಲ್ಲ ಮೆಸೇಜ್ಗಳು ಬರ್ತಾ ಇರುತ್ತೆ. ನೀವೆಲ್ಲ ಸ್ವಲ್ಪ ನಿಮ್ಮೂರಲ್ಲಿ ಹೇಳಿ, ಎಲ್ಲ ನಮ್ಮವರೇ ಅವರು ಬೇರೆ ಯಾರಲ್ಲ, ಅವರು ನಮ್ಮ ಎಲ್ಲ ಹೇಳಿ. ಒಳ್ಳೇದಾಗಲಿ, ಇನ್ನು ಮುಂದೆ ಒಳ್ಳೇದಾಗಲಿ. ಗೋಪಾಲ್ ಅವ್ರ ಜೊತೆ ನಾವು ಇರ್ತೀವಿ. ಮತ್ತು ಗೋಪಾಲು, ರವಿ ಯಾವಾಗಲೂ ಇರ್ತೀವಿ ನಾವು. ಮತ್ತೊಮ್ಮೆ ಇವ್ರಿಗೆ ಶುಭಾಶಯಗಳು. ಇವತ್ತೇನು ಆಫೀಸ್ ಮಾಡಿದ್ದಾರೆ, ದೇವರ ಆಶೀರ್ವಾದ ಮೇಲೆ ಮೇಲೆ ಬೆಳೀಲಿ, ಬೆಳೆದು ಚೆನ್ನಾಗಿರ್ಬೇಕು ಇವರು. ಮತ್ತು ಇವ್ರ ತಮ್ಮ ರವಿ ಅನ್ನೋರು ನಮ್ಮ ಸೀನಿಯರ್ ಲೀಡ್ರು, ನಮ್ಮ ವೆಂಕಟಸ್ವಾಮಣ್ಣವರು. ನಾವು ಇವ್ರು ನೋಡಿ ನಾವೆಲ್ಲ ambedkar ಸಂಘಗಳು ಮತ್ತು ಸ್ಟ್ಯಾಚ್ಯೂಗಳು ಮತ್ತು ಹೋರಾಟಗಳು ಮತ್ತು ಹೆಂಗೆ ಮಾತಾಡಬೇಕು ಅನ್ನೋದು ನಾವು ಕಲ್ತಿರೋರು. ಅವರು ದೊಡ್ಡವ್ರು, ಹಿರಿಯರು ಅವರೆಲ್ಲ. ಅವ್ರು ಬಂದಿರೋದು ಇವತ್ತು ದೊಡ್ಡ ವಿಷಯ.
ತನಿಕಲಂ ಅಪ್ಪಾಜಿಗೆ, ತನಿಕಲಂ ಅಪ್ಪಾಜಿಗೆ, ತನಿಕಲಂ ಚಲಂ ಅಪ್ಪಾಜಿಗೆ.